ಈ ಮನೇಲಿ ನನಗಾಗಿ ಒಂಚೂರು ಬೆಲೆ ಇಲ್ಲ, ಮರ್ಯಾದೆ ಇಲ್ಲ. ಮದುವೆ ಆದ್ಮೇಲೆ ಮಗನೇ ಬದಲಾಗೋದ ಎಲ್ಲ ಅಂತ ಇದ್ರು. ಸೊಸೆ ಮಗುನ ಕೈಲಿ ಹಿಡ್ಕೋ, ಇಲ್ಲ ಅಂದ್ರೆ ಕುಣಿಸ್ಬಿಡ್ತಾರೆ ಹಂಗೆ ಏನಿಲ್ಲ ಅಂತ ನನ್ಗೆ ಕೇಳಲಿಲ್ಲ. ನನ್ನ ಮಗ ಹಂಗಲ್ಲ, ನನ್ನ ಸೊಸೆ ಹಂಗಲ್ಲ ಅಪ್ರಂಜಿ ಅಂತ ನಾನು ಅನ್ಕಂಡೆ. ಎಲ್ಲರಂಗು ಇವ್ರುವೆ. ಸುಮ್ಮನೆ ನಾನು ನನ್ನವರು ತನ್ನವರು ಅಂತ ಬೇಕಾಗಿಲ್ಲ ಕಂತಕೋ. ಅವ್ರಂಗು ನನ್ಗೇನು ಮಾಡಕ್ಕೆ ಬೇಕಾಗಿಲ್ಲ. ಬದಲಾಗೋದ್ರು ಬದ್ಲ. ಏನು ಈ ಮನೇಲಿ ನನಗೇನು ಬೆಲೆ ಇಲ್ಲ, ಮರ್ಯಾದೆ ಇಲ್ಲ, ನಾನೊಂದು ಮಾತು ಕೇಳಬೇಕು ಅನ್ನೋದಿಲ್ಲ. ಎಲ್ಲ ಅವ್ರದ್ದೇ ದರ್ಬಾರು, ಎಲ್ಲ ಅವ್ರದ್ದೇ, ಅವ್ರದ್ದೇ ವ್ಯವಹಾರ, ಅವ್ರದ್ದೇ ದರ್ಬಾರು. ಎಲ್ಲನೂ ಅವರೇ ಮಾಡ್ಕೊಂಡಿರ್ಲಿ. ಸುಮ್ಮನೆ ಅತ್ತೆಗೆ ನಾನು ಏನು ಮಾಡಕ್ಕಿಲ್ಲಿರೋದು? ಸುಮ್ಮನೆ ವೇಸ್ಟು ಅಪ್ಪ. ಸುಮ್ಮನೆ ಅತ್ತೆ ಅನ್ಕೊಂಡು ಏನೋ ಒಂದು ವಸ್ತು ಬಿದ್ದಿರ್ತದಲ್ಲ, ಏನೋ ಒಂದು ಚೇರು ಕುರ್ಚಿ ಹಂಗೆ ಹಂಗೆ ಬಿದ್ದೀವಿ ಅಷ್ಟೇ. ಹೊಸಿ ತಿನ್ಕೊಂಡು ಹೊಸಿ ಜೀವ ಅದೇ ಅಷ್ಟೇ. ಇನ್ನೇನು ಇನ್ನೇನೂ ಇಲ್ಲ. ಮೊದ್ಲೆಲ್ಲ ಮೊದ್ಲಿದ್ನಲ್ಲ ರವಿ, ಅವನೆಲ್ಲ ಏನು ಬದ್ದಾಗೋಗವನೇ ಬದ್ಲಾಯ್ತವ. ಮೊದಲು ಎಲ್ಲನೂ ಹೂನ್ ಕೇಳ್ಬಿಟ್ಟು ಮಾಡೋನು, ಒಂದು ಹುಲ್ಕಡ್ಡಿನೂ ಎತ್ ಮಾಡ್ತಿದ್ದಿಲ್ಲ. ಈಗ ಎಲ್ಲನೂ ಕೇಳೋದು ಬೇಡ, ತಿಳ್ಸೋದು. ಕೊನೆ ಪಕ್ಷ ಕರ್ಕ ಬರ್ತೀನಿ ಕಣವ ಅಂತ ಏನಾರು ಅಂದ್ರ, ಗಂಡ ಹೆಂಡ್ತಿರು ಇಬ್ರು ಏನಾರು ಅಂದ್ರ, ಇಲ್ಲ ಇಲ್ಲ ಏನು ಅನ್ನಿಲ್ಲ. ಹೋದ್ಲು. ನಾನು ಒಂದು 4 ದಿವಸ ಒಂದು 5 ದಿವಸ ಉಳ್ಕ ಬಾ ಅಂದೆ. ಏನೋ ಅಪ್ಪನ ಮನೆ ಆಸೆ ಆಯ್ತು, ಒಂದು 2 ದಿವಸ ಉಳ್ಕೊಂಡ್ಲು. ಸರಿ ಬಿಟ್ಟಾಕು, ಅದನ್ನು ತಲೆಗೆ ಹಾಕೊಳಕಿಲ್ಲ ಅನ್ಕೋ. ಅದು ಬಿಟ್ಬಿಟ್ಟತ್ತೆ, ನನ್ನ ತಮ್ಮನು ತಂಗಿನೂ ಕರ್ಕ ಬರ್ತೀನಿ ಕಣತ್ತೆ. ಕರ್ಕ ಬರೋಣ ಬ್ಯಾಡ್ವತ್ತೆ ಅಂತ ಕೇಳಿದ್ರೆ ನಾನೇನು ಬ್ಯಾಡ ಅಂತ ಅಂತಿದ್ನ? ನನಗೂ ಅಪ್ಪನ ಮನೆಯವರೆಲ್ಲ ಅವರೇ, ಅವರು ಬಂದು ಹೋಯ್ತಾರೆ, ನಾನು ಬ್ಯಾಡ ಅಂತಿದ್ನ ಅಂತ. ಅದು ಬಿಟ್ಬಿಟ್ಟು ಕೇಳುವಿಲ್ಲ ಮಾಡುವಿಲ್ಲ, ಕರ್ಕ ಬಂದ್ಬಿಟ್ಟವ್ರೆ. ಈಗ್ಲಾರುವೆ ಮತ್ತೆ ಕರ್ಕ ಬಂದಿವ್ನಿ ಕಣತ್ತೆ, ನಿಮ್ ಕೇಳ್ಗಿರ್ಲಿಲ್ಲ, ನೀವು ಬೇಜ್ ಗೀಜರ್ ಮಾಡ್ಕೊಳಕಿಲ್ಲ ಅನ್ಕೋತೀನಿ ಅಂತ ಏನಾರು ಅಂದ್ಲ? ಅದು ಇಲ್ಲ. ರವಿ ಅವನೇನಾರು ಅಂದ್ಲ? ಹ್ಞೂ, ಅವನದು ಏನೂ ಇಲ್ಲ. ಅವ್ರ ಪಾಡ್ದವ್ರು ಹೆಂಗ್ ಬೇಕು ಹಂಗೆ ದರ್ಬಾರ್ ಮಾಡ್ತಾ ಕೂತವ್ರೆ ಮನೇಲಿ. ನಾನು ಏನು ಇಲ್ದದವ್ರಂಗೆ ನಿಂತೀನಿ. ನೆನೆ ಹೊಲ್ಕೋಗಿವ್ನಿ, ಹೊಲ್ಕೋಗೋ ಬತ್ತಲ್ಲಿ ಸೀತಾ ಅತ್ತೆ ಹೋಗಿ ಬಂದಿರಾ ಅಷ್ಟೇ. ಬೇರೆ ದಿವಸತೆ ಊಟ ಮಾಡಿದ್ರ, ಉಂಡ್ರ ತಿಂದ್ರ, ಹಂಗೆ ಕನತೆ ಹಿಂಗೆ ಕನತೆ ಹೇಳಕ್ಕಿಲ್ವಾ? ಯಾವತ್ ಮಕ್ಳು ನಮ್ಮೂರಾದ್ರು ಸೊಸೆ ಎಳೆಯರು ನಮ್ಮವ್ರ ಕಂಡವ್ರಯ್ಯ. ಅವ್ರ ಅಪ್ಪನ ಮನೆಯವ್ರು ಆಸೆ ಪಟ್ಕೋತಾರೆ. ಸುಮ್ಮನೆ ನಾವು ಸುಮ್ಮನೆ ನಮಗೂ ಬುದ್ಧಿ ಇಲ್ವಲ್ಲ, ನಾವು ಸುಮ್ಮನೆ ಹಂಗೆ ಆಸೆ ಮಾಡೋದು ಅಷ್ಟೇ ಕಂತಕೋ. ರವಿ ಅವಳಿಗಾರು ಬುದ್ಧಿ ಇಲ್ಲ, ಅವಳ ಅಪ್ಪನ ಮನೆಯವಳು ಆಸೆ ಮಾಡ್ತಾಳೆ, ಅವಳು ಕಂಡವ್ರ ಮನೆಯವಳು ಹೋಗ್ಲಿ. ಇವನು ರವಿಗಾರು ಬುದ್ಧಿ ಇಲ್ವಾ? ಎಡ್ತಿ ಸರ್ಗಿಡ್ಕೊಂಡು ಸುತ್ತಾ ಕೂತವ್ನೆ. ಅವನ್ಗೊಂದು ಮಾತು ಕೇಳದ ಮುಟ್ಟದ ಅಂತಾನೆ. ಆದ್ರಿಂದ ಸಾಕಿ ಬೆಳೆಸಿ ಕಷ್ಟಪಟ್ಟು ಮಡಗಿದ್ಕೆ ಹೆಣ್ಣು ಸಿಗ್ತಿರೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟಿವ್ನಿ, ಎಷ್ಟು ಯೋಚನೆ ಮಾಡೀವ್ನಿ ನಾನು, ಅದೇನು ನೆನ್ಸ್ಕೊಳಕಿಲ್ಲ. ಈಗ ಎಡ್ತಿ ಬಂದ್ಬಿಟ್ಲು ಅಂತ ಊರ್ ಕಷ್ಟನೆಲ್ಲ ಮರ್ತ್ಕೊಬಿಡ್ತಾನೆ. ಅದೇ ಅಲ್ವಾ ಆಗೋದು. ಸುಮ್ಮನೆ ನಾವು ಕಷ್ಟ ಸುಖಕ್ಕೆ ನಮ್ಮ ಮಕ್ಳಾಯ್ತವೆ ಅಂತ ಇಂಥ ಸಣ್ಣ ಪುಟ್ಟ ವಿಚಾರನೇ ನಮ್ಮನ್ನ ಕೇಳ್ಕೊಂಡು ಮಾಡಕ್ಕಿಲ್ಲ ಅಂತಿದ್ರಲ್ಲ ಅಂತ ದೊಡ್ಡ ದೊಡ್ಡ ವಿಚ ಕಷ್ಟ ಸುಖಕ್ಕೆ ಆದಂಗೈತೆ ಇವು. ನೋಡ್ತಾ ಇಲ್ವಾ ಈಗಲೇ ಅವ್ರ ಬಂಡವಾಲ್ವಾ? ಈಗಲೇ ಕುತ್ಕೊಂಡು ನೋಡ್ತಾ ಇಲ್ವಾ?
ಅತ್ತೆ ಎಲ್ಲಿ ಹೊಂಟೋದ್ರು? ಎಲ್ಲಿ ಹೊಂಟೋದ್ರು? ಇನ್ನೂ ಬರ್ಲೇ ಇಲ್ವಲ್ಲ ಅತ್ತೆ. ಈಗ ಮಗ ಕೊಟ್ಟು ನೆಟ್ವರ್ಕ್ ಮಾತಾಡ್ತಾ ಇಲ್ಲ, ಬೇಜಾರು ಮಾಡ್ಕೊಬಿಟ್ಟವ್ರೆ ನಂಗದೆ. ತಾಳು, ಹೋಗಿ ಅತ್ತಿಗೆ ನಂದೇ ತಪ್ಪಾಯ್ತು ಕಣತೆ ಅಂತ ಕೇಳ್ಬಿಡ್ತೀನಿ. ಇಷ್ಟೊತ್ತು ಪೂಜೆ ಮಾಡಕ್ಕೆ ಬರ್ಬೇಕಾಯ್ತು, ಅತ್ತೆ ಸ್ನಾನ ಎಲ್ಲ ಮಾಡ್ಕೊ ಕೂತವ್ರೆ, ಇನ್ನೂ ಬರ್ನೇ ಇಲ್ಲ. ನಾನೇ ಸೋತಂಗೇನು, ನಾನು ನಂದೇ ತಾನೇ ತಪ್ಪು, ನಾನೇ ಹೋಗಿ ಕೇಳ್ಬಿಡ್ತೀನಿ.
ಸುಮ್ಮನೆ ನಾನು ಎಲ್ಲರನ್ನೂ ನಮ್ಮವರು ನಮ್ಮವರು ಅನ್ಕೊಂಡು ದಡ್ಡಿ ಆಗೋಯ್ತಾವ್ನಿ. ಎಲ್ಲವ ನಾನು ಒಳ್ಳೆತನವ ದುರುಪಯೋಗ ಪಡಿಸ್ಕೊತಾವ್ರೆ ಅಷ್ಟೇ. ಬೇಕಾಗಿಲ್ಲ ಕಂತಕೋ. ಅವಳ್ತವೇನ್ ನಂದು, ಅವಳ್ತವ ಏನ್ ನಂದು ಬೇಕಾಗಿಲ್ಲ. ನೆಟ್ಗಿದ್ರೆ ಇರ್ತಾಳೆ, ಇಲ್ದೋರಿಲ್ಲ. ಏನ್ ನಾನೇನು ಅವಳ್ತವೇನು ಕಾಲ್ ಕಟ್ಬೇಕಾಗಿಲ್ಲ. ಇಷ್ಟ ಇದೆ ಇರ್ಲಿ, ಕಷ್ಟ ಆದ್ರೆ ಇಲ್ದೇ ಇರ್ಲಿ, ಬೇಕಾಗಿಲ್ಲ ಕತೆ. ಮಾತಾಡ್ಸರ ಮಾತಾಡ್ಸಿ ಮಾತಾಡ್ಸ್ತಾರಿರ್ಲಿ. ಏನ್ ಸೀಮ್ಗಿಲ್ದರೋಳ ಬಂದ್ಬಿಟ್ಟು ನಾನು ಅವಳು ಮಾತಾಡ್ಲಿ ಅಂತ ಕಾಯ್ಕ ಕೂತ್ಕೊಳಕ್ಕದ? ಏನಾರು ಮಾಡ್ಕೊಂಡು ಹಾಳಾಗೋಗ್ಲಿ, ನನಗೇನು. ಏನು ನನಗೆ ಏನು ಸುದ್ದಿನೂ ಹೇಳಕ್ ಬರ್ಬಾರ್ದು, ಮಟ್ಟಕ್ಕೂ ಹೇಳಿ ಬರ್ಬಾರ್ದು. ಪಾಡ್ಕೊಕ್ಕೆ ಹೆಂಗ್ ಬೇಕು ಹಂಗೆ ಇರ್ಲಿ, ನನಗೇನು.
ಅತ್ತೆ, ಅತ್ತೆ.
ಇವಳೇನಿಗೆ ಬಂದ್ಲು? ಕರೆದ್ರೆ ಕರೀತಲೆ ಕಂತಕೋ, ನಾನಂತೂ ಮಾತಾಡ್ಬಾರ್ದು.
ಅತ್ತೆ, ಅತ್ತೆ, ಬನ್ನಿ. ಸ್ನಾನ ಮಾಡಿದ್ದೀರಲ್ಲ, ಪೂಜೆ ಮಾಡ್ತೀನಿ, ಇಲ್ಲೇನು ಮಾಡ್ತಿದ್ದೀರಿ? ಬನ್ನಿ. ಅಲ್ಲ ಕಣತೆ, ನಾಷ್ಟನೂ ಮಾಡಿಲ್ಲ, ಏನು ಮಾಡಿಲ್ಲ, ಇಲ್ಲೇನು ಮಾಡ್ತಾ ಕೂತಿದ್ದೀರಿ? ಅಲ್ಲ ಕಣತೆ, ಅದಕ್ಕೆ ಕೋಪ ಮಾಡ್ಕೊಂಡಿದ್ದೀರಿ? ಹಾಂ.
ಏ, ನನ್ನ ಜೊತೆ ಮಾತಾಡ್ಬೇಡಿ ಕತೆ. ಸುಮ್ಮನೆ ನಂಗೆ ಮಾತಾಡಕ್ಕೆ ಇಷ್ಟ ಇಲ್ಲ ಕಂತಕೋ. ಇಲ್ಲಿ ಹಿರಿಯೋಳು ಕಿರಿಯೋಳು ಅನ್ನೋದು ಮರ್ಯಾದೆ ಇಲ್ದಿರೋದ್ ಮೇಲೆ ನಾವೆಲ್ಲ ಯಾಕೆ ಮಾತಾಡ್ಬೇಕು? ಮಾತಾಡ್ಸಕ್ ಬರ್ಬೇಡ. ನಿನ್ ಪಾಡ ನೀನಿರು, ನಿನ್ಗೆ ನಿನ್ನ ಇಷ್ಟ, ನಿನ್ ಗಂಡನ ಇಷ್ಟ, ನಿನ್ ಪಾಡ ನೀ ಇದ್ಬಿಡ್ರವ. ನಮ್ ಜೊತೆ ಮಾತು ಬೇಡ, ಕತೆನೂ ಬೇಡ, ನಮ್ ಜೊತೆ ಇರೋದು ಬೇಡ, ಮುಟ್ಟೋದು ಬೇಡ ಕಣ್ ಕತೆ.
ಅತ್ತೆ, ಬೇಜಾರು ಮಾಡ್ಕೊಬಿಡಿ ಕಣತೆ. ನಾನು ಅವತ್ತು ಊರಿಂದ ಬರ್ತಿದ್ನಲ್ಲ, ಆಗ ಅವ್ರನ್ನ ಕರ್ಕೊಬರೋ ಖುಷಿಲಿ ಏಕೆ ಹೇಳಲಿಲ್ಲ. ನೀವೆಲ್ಲ ಒಪ್ಕೊತಿದ್ದೀರಿ ಅಂತ ಅನ್ಕೊಂಡೆ ಕಣತೆ. ನಿಮ್ಗೆ ಎಷ್ಟು ಬೇಜಾರಾಗ್ತೈತೆ ಅಂತ ಅನ್ಕೊಂಡಿದ್ದಿಲ್ಲ. ನೀವು ಏನೋ ಅನ್ಕೊಳಕಿಲ್ಲ, ನೀವೇನು ಬೇಜಾರು ಮಾಡ್ಕೊಳಕಿಲ್ಲ ಅನ್ಕೊಂಡು ಹಂಗೆ ಅನ್ಕೊಂಡು ಕರ್ಕೊಬಂದೆ. ಗೊತ್ತಾಗಲಿಲ್ಲ ಕಣತೆ, ನಂದೇ ತಪ್ಪಾಯಿತು. ಇನ್ನೊಂದ್ಸಲಿ ನೀವೇನೇ ಹೇಳಿದ್ರು ನಾನು ನೀವು ಹೇಳೋದು ಕೇಳ್ಬಿಟ್ಟೆ ಆಮೇಲೆ ಎಲ್ಲ ಕೆಲಸ ಮಾಡ್ತೀನಿ ಕಣತೆ. ಅದಕ್ಕೆ ಕೋಪ ಮಾಡ್ಕೊಂಡಿದ್ದೀರಿ?
ಬೇಕಾಗಿಲ್ಲ ಕಂತಕೋ, ಬೇಕಾಗಿಲ್ಲ. ಏನಾರು ಮಾಡ್ಕೋ. ನೀನೇನ್ ಕೇಳಕ್ ಬಂದಿದ್ದಾನ? ನಿನ್ ಜೊತೆ ಏನಾರು ಮಾತಾಡಕ್ ಬಂದಿದ್ದಾನ? ನಿನ್ನಂಗೆ ಬುಟ್ಟಿ ತಾನೆ ನಿನ್ಗೆ ಇಷ್ಟ ಬಂದಂಗೆ ಬರ್ಬೇಡ ಬಿಡು.
ಅಲ್ಲ ಕಣತೆ, ಎಲ್ಲ ವಿಚಾರನೂ ಹೇಳ್ಕೊಡ್ತಿದ್ರಿ. ಈಗ ನೋಡಿದ್ರೆ ನೀವು ಹಿಂಗೆ ಕೋಪ ಮಾಡ್ಕೊ ಕೂತಿದ್ದೀರಲ್ಲ. ಸರಿ ಬುಡಿ, ನಂದೇ ತಪ್ಪಾಯ್ತು ಕತೆ, ತಪ್ಪಾಯ್ತು. ಇನ್ನೊಂದ್ಸಲ ಮಾಡೋಕ್ಕಿಲ್ಲ, ಬೇಜಾರು ಮಾಡ್ಕೋಬೇಡಿ ಬುಡಿ. ಸರಿ, ಕಳಿಸ್ಬಿಡ್ತೀನಿ ಅವ್ರನ್ನ. ಪುಟ್ಟಿನ ತಿಮ್ಮಣ್ಣುವೆ ಅವ್ವ ಬತ್ತಾಳಲ್ಲ, ಹೇಳ್ತೀನಿ ಫೋನ್ ಮಾಡ್ಬೇಕ. ಅವ್ವ ಬಂದ್ಮೇಲೆ ಅವಳನ್ನ ಕಳಿಸ್ಬಿಡ್ತೀನಂತೆ. ಅತ್ತೆ, ನಂದು ತಪ್ಪದೇ ಕಣತೆ. ನಾನು ನಿಮ್ಗೆ ಕೇಳ್ಬಿಟ್ಟು ಕರ್ಕೊಬರ್ಬೇಕಾಯ್ತು. ನಿಮ್ಮ ಮಗುನ ಕೇಳಿದ್ನಲ್ಲ, ಅವ್ರಿಗೆ ನಿಮ್ಗೆ ಕೇಳ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾರಲ್ಲ, ಎಲ್ಲ ಬರೋ ಹೊತ್ತಿಗೆ ಕೇಳ್ಕೊಂಡು ಬಂದಾರೇನೋ ಅಂತ ನಾನು ಅನ್ಕೊಂಡೆ. ಅವ್ರು ಕೇಳ್ಕೊ ಬಂದಿಲ್ಲ, ನಮ್ಮದೇ ತಪ್ಪು ಕತ್ ಬಿಡಿ. ಇನ್ನೊಂದ್ಸಲಿ ನಾನು ಮಾಡೋಕ್ಕಿಲ್ಲ. ಸರಿ, ಪುಟ್ಟಿನ ತಿಮ್ಮನ್ನು ಕಳಿಸ್ಬಿಡ್ತೀನಿ ಬಿಡಿ. ಅವ್ರಿಗೆ ಫೋನ್ ಮಾಡಿಬಿಟ್ಟು, ಇಲ್ಲ ನಿಮ್ಮ ಮಗನ ಜೊತೆ ಕಳಿಸು ಅಂದರೆ ಅವ್ರ ಜೊತೆ ಕಳಿಸ್ಬಿಡ್ತೀನಿ. ಬೇಜಾರು ಮಾಡ್ಕೋಬೇಡಿ ಕಣತೆ. ಅಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಿ? ನಾನು ಯಾವತ್ತಾರು ನಿಮ್ಗೆ ಕೇಳ್ದೆ ನಾನು ಕೆಲಸ ಮಾಡಿದ್ದಾನ? ಅಯ್ಯೋ, ಏನೋ ತಪ್ಪಾಗೋಯ್ತು ಕತ್ ಬಿಡಿ, ನಂದೇ ತಪ್ಪು. ಕೇಳ್ದೇನೆ ಕರ್ಕೊ ಬರ್ಬೇಡ್ದಾಗಿತ್ತು. ನಿಮ್ಗೆ ಇಷ್ಟು ಬೇಜಾರಾಯ್ತದೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಏನೋ ಬೇಜಾರು ಮಾಡ್ಕೊಂಡಿದ್ದೀರಿ ಬಿಡಿ ಅತ್ತಾಗಿ, ನಂದೇ ತಪ್ಪು.
ಇಲ್ಲ ಕಣ್ರವ, ನಿಮ್ದೇರಿಗೆ ತಪ್ಪಾದದು? ನಿಮ್ದೇರಿಗೆ ತಪ್ಪಾದದು? ನಿಮ್ದೇನು ತಪ್ಪು ಇಲ್ಲ ನೆಪ್ಪು ಇಲ್ಲ ಕತೆ. ನನ್ನ ತಪ್ಪು ಕಂತಕೋ. ಇರೋರ್ನೆಲ್ಲವ ನಮ್ಮವರು ತಮ್ಮವರು ಎಲ್ಲವ ನಾವ್ ಹೇಳ್ದಾಗೆ ಕೇಳ್ತಾ ಇರ್ತಾರೆ. ನಮ್ಮ ಮಕ್ಳಂಗೆ ಅಂತ ನಾವ್ ಅನ್ಕೋತೀವಿ. ಇಲ್ಲ ಕತ್ ಬಿಡು, ಹಂಗೇನು ಇಲ್ಲ, ಸುಮ್ಮನೆ ಅದೆಲ್ಲ ಭ್ರಮೆ ಅಷ್ಟೇ.
ಮತ್ತೆ ಹಂಗೆ ಮಾತಾಡ್ಬಿಡಿ ಕಣಂತೆ. ಒಂದೇ ಮನೇಲಿ ಇದ್ಬಿಟ್ಟು ಮೊಖ ಕೊಟ್ಕೊಂಡು ಮೊಖ ಕೊಡ್ತೀನಿ ಮಾತಾಡಿದ್ರೆ ಚಂದ ಬತ್ತೆ. ಅದು ಅಲ್ಲದೆ ಊಟದ ಟೈಮ್ ಸರಿಯಾಗಿ ಊಟಕ್ಕೆ ಬರೋಕಿಲ್ಲ, ಕಾಫಿ ಟೈಮ್ಗೆ ಕಾಫಿಗೆ ಬರೋಕಿಲ್ಲ, ಏನಕ್ಕೂ ಬರೋಕಿಲ್ಲ. ನಿಮ್ಮ ಪಾರ್ಕ್ ನೀವು ಕೂತಿದ್ರೆ ಸರಿ ಕತ್ ಬಿಡಿ, ನಂದೇ ತಪ್ಪಾಯ್ತು. ಹೇಳ್ತಾ ಇಲ್ವಾ ನಂದೇ ತಪ್ಪಾಯ್ತು ಅಂತ? ನಿಮ್ಮ ಕಾಲಿಗೆ ಬಿಡೋಣ ಹೇಳಿ ಬೇಕಾದ್ರೆ ಬೀಳ್ತೀನಿ, ನಂದೇ ತಪ್ಪು ಅಂತ ಹೇಳ್ತಾವ್ನಿ.
ಸರಿ ಕತೆ, ಹೋಗು. ಸರಿ ಕತೆ, ಇನ್ನೇನ್ ಮಾಡಕ್ಕಾದದು?
ಅಲ್ಲ ಕಣತ್ತೆ, ನೀವು ಎತ್ತೆತ್ತೋ ತಿಳ್ಕೊಂಡಂಗೆ ಹೇಳ್ಬಿಟ್ರೆ ನೀವು. ನೀವು ನೋಡಿದ್ರೆ ಇಲ್ಲ ಕತ್ ಬಿಡಿ, ನೀವು ಇನ್ನೂ ಹಂಗೆ ಕರೀದಿಲ್ಲ ಅಂದ್ಬಿಟ್ಟು ಹಂಗೆ ಕೋಪ ಮಡಗಿದ್ದೀರಿ ಕತೆ. ಕೋಪ ಮಾಡ್ಕೋಬೇಡಿ, ನಮ್ಮದೇ ತಪ್ಪು ಅಂತ ಎಷ್ಟು ಹೇಳಿದ್ರು ಕೇಳ್ತಿಲ್ಲ ನೀವು. ಅಲ್ಲ, ಮಾಲಕ ಮಾಡಿದ್ರು ಹಿಂಗೆ ಅಂದ್ಬಿಡ್ತಿದ್ರ ನೀವು. ನಾವೆಲ್ಲ ನಮ್ಮ ಅವ್ವನ ಥರ ಅನ್ಕೋತೀವಿ, ನೀವು ಸೊಸೆ ಥರನೇ ನೋಡ್ತಿದ್ದೀರಿ ಕತ್ ಬಿಡಿ ನನ್ನ.
ಹಂಗೇನು ಇಲ್ಲ ಕಂತಕೋ, ನಾನೇನು ನಿನ್ನೇನ್ ಬೇರೆ ಮಾಲ ಬೇರೆ ಅಂತ ಏನು ಯಾವತ್ತೂ ನೋಡಿಲ್ಲ ಕತೆ. ಇಬ್ರಿಗೂ ಬಟ್ಟೆ ತಂದ್ರೆ ಒಂದೇ ಸಲ ತತ್ತೀನಿ, ಇಬ್ರಿಗೂ ಏನಾದ್ರು ಮಾಡ್ಕೊಡ್ಬೇಕಾದ್ರೆ ಒಂದೇ ಸಲ ಮಾಡ್ಕೊಡ್ತೀನಿ. ನಾನು ಯಾವತ್ತೂ ಹಂಗೆ ಬೇರೆ ಬೇರೆ ನೋಡಿಲ್ಲ ಕತೆ, ಇಬ್ರು ಒಂದೇ. ಬೇಕು ಅಂದ್ರೆ ಇತ್ತೀಚೆಗೆ ನಿನ್ ಮದ್ವೆ ಆದ್ಮೇಲೆ ಮಾಲನ್ಗಿಂತ ನಿನ್ನೆ ಚೆನ್ನಾಗಿ ನೋಡ್ಕೊಂಡಿನಿ. ಆ ಬೆಲೆ ಇಲ್ದಾನೆ ನೀನು ನಿಂಗೆ ಹೆಂಗ್ ಬೇಕು ಹಂಗ್ ಮಾಡ್ಕೊಂಡೆ ನೀನು.
ಮತ್ತೆ ಗೊತ್ತಾಗ್ಲಿಲ್ಲ ಕಣತ್ತೆ. ಸರಿ ಬಿಡಿ, ಇನ್ನೊಂದ್ಸಲಿ ನಿಮ್ಗೆ ಹೇಳ್ದೇನೆ ಒಂದು ಕೆಲಸ ಮಾಡಕ್ಕಿಲ್ಲ ಕತ್ ಬಿಡಿ, ನಂದೇ ತಪ್ಪಾಯ್ತು ಕತೆ.
ಸರಿ ಕತೆ, ಹೋಗು. ಸರಿ ಕತೆ, ಹೊಟ್ಕೊಂಡು ಹೋಗು. ಹೋಗು, ನಿನ್ ತಮ್ಮನ್ಗೂ ನಿನ್ ತಂಗಿಗೂ ಇಕ್ಕು ಹೋಗು. ಅವ್ರು ಉಣ್ಲಿ. ಏನೋ ರಜೆ ಕಂಡು ಬಂದರೆ ಒಂದ್ ನಾಲ್ಕೈದು ದಿವಸ ಇದ್ಬಿಟ್ಟು ಹೋಗ್ಲಂತೆ. ಏನ್ ಯಾರು ಕೇಳೋರಿದ್ದರು ನಿನ್ ಮನೆಗೆ? ನಿನ್ ತಮ್ಮನ ತಂಗಿನೂ ಕರ್ಸ್ಕೊಂಡಿದ್ದೆ, ಅದ್ರಲ್ಲೇನು ಇರ್ಸ್ಬಿಟ್ಟು ಅಚ್ಚುಕಟ್ಟಾಗಿ ಇಕ್ಬಿಟ್ಟು ಮಾಡ್ಬಿಟ್ಟು ಕಳಿಸು ಹೋಗು, ಯಾರು ಬೇಡ ಅಂದ್ರು.
ಸರಿ ಕತ್ ಬಿಡಿ, ಈಗ ಕಳಿಸ್ಬಿಡ್ತೀನಿ ಅವ್ರನ್ನ. ನಿಮ್ಮ ಮಗನ ಜೊತೆನಾರುವೆ ಇಲ್ಲ ಅವ್ಗನ್ ಫೋನ್ ಮಾಡ್ಬಿಟ್ಟು ಕರ್ಕೊ ಹೋಗು ಅಂತೀನಿ. ಸುಮ್ಮನೆ ನೀವು ಬೇಜಾರು, ನಿಮಗೆ ಬೇಜಾರಾಯ್ತದೆ ಅಂದ್ರೆ ಯಾಕೆ ಕರ್ಕೊಬಿಡೋಣ.
ಅಲ್ಲ, ನಿಜವಾಗ್ಲೂ ಆ ವೈಕ್ಳು ಕಳ್ಸಕ್ ಹೋಯ್ತದಲ್ಲ, ನಾನು ಹೇಳಿ ಮಂಡಿ ಥರ ಆಡ್ತಾ ಕೂತೀನಲ್ಲ. ಹೋಗ್ಲಿ ಬಿಡದಾಗೆ, ರಜಕ್ಕಂತ ಬಂದವೆ, ಅವ್ನು 4 ದಿವಸ ಇದ್ಬಿಟ್ಟು ಅಚ್ಚುಕಟ್ಟಾಗಿ ಹೋಗ್ಲಿ. ನಿನ್ನೆ ಥರ ಬಂದವೆ, ಮೊನ್ನೆ ಸಂಜೆ, ನಿನ್ನೆ ಒಂದು ದಿವಸ, ಮೊನ್ನೆ ಒಂದು ದಿವಸ, ಇವತ್ತೊಂದು ದಿವಸ, ಆಲೆ ಕಳಿಸು ಅನ್ನಕ್ಕಾಗದ. ಸೀತಾ, ನಿಂತ್ಕೊ ಇಲ್ಲಿ. ಇನ್ನೇನ್ ಮಾಡಿ? ಏನೋ ಗೊತ್ತಿಲ್ದಾನೆ ಏನೋ ಮಾಡಿದಿ. ಇನ್ನೊಂದ್ಸಲ ಏನಾದ್ರು ಮಾಡ್ಬೇಕಾದ್ರೆ ಕೇಳ್ಕೊಂಡು ಮಾಡ್ಕೊಂಡು ಮಾಡು. ನನಗೂ ಬೇಜಾರಾಯ್ತಿಲ್ವಾ? ನಾನು ಇದು ಕೇಳ್ದಾನೆ ಮಾಡ್ತಾನೆ ಹಿಂಗೆ ಎಲ್ಲರೂ ನಿಮ್ಗೆ ಇಷ್ಟ ಬಂದಂಗೆ ಇರ್ತಾರ ತಕೊಂಡ್ರೆ. ಸರಿ, ಸಿಕ್ಕಿಲ್ಲ, ಹೋಗ್ಲಿ, ಇನ್ನೇನ್ ಮಾಡಕ್ಕಾಯ್ಕಿಲ್ಲ. ನಿನ್ ತಮ್ಮನ ತಂಗಿನೂ ಬಂದವ್ರೆ, ಇರ್ಸ್ಕೊ. ಒಂದು ವಾರ ಇಲ್ಲ 15 ದಿವಸ ಇರ್ಸ್ಕೊ, ಅವ್ರಿಗೂ ಬೇಸಿಗೆ ರಜೆ ಅದಲ್ಲ, ಇದ್ಬಿಟ್ಟು ಹೋಗ್ಲಿ. ಇನ್ನೇನ್ ಮಾಡಿ, ಇನ್ನೇನ್ ಮಾಡಕ್ಕಾಗದು? ಒಂದು ವಾರ 15 ದಿವಸ ಇದ್ಬಿಟ್ಟು ಹೋಯ್ತಾರೆ, ತಲೆ ಕೆಡ್ಸ್ಕೊಬೇಡ. ಸರಿ ಬಿಡು. ಮಕ್ಳು ತಪ್ಪು ಮಾಡ್ತಾರೆ, ಇನ್ಯಾರು ಮಾಡವು ಹಂಗನ್ಬಿಟ್ಟು ಅದನ್ನೇ ಮುಂದುವರ್ಸ್ಕೊ ಹೋಗ್ಬೇಡ. ಹೇಳಿದ್ರೆ ಅರ್ಥ ಆಯ್ತದೆ ಅನ್ಕೋತೀನಿ.
ಸರಿ ಕತ್ ಬಿಡಿ ಅತ್ತೆ, ಇನ್ನೊಂದ್ಸಲ ಏನು ಮಾಡೋಕ್ಕಿಲ್ಲ ಅಂತ ಕೇಳ್ದೇನೆ ಮಾಡ್ದೇನೆ. ನನಗೆ ಬೇಜಾರಾಯ್ತು ನಿಮ್ಗೆ ಕೇಳ್ದೇನೆ ಹಿಂಗೆಲ್ಲ ಮಾಡ್ಬಿಟ್ನಲ್ಲ ಅಂತ.
ಸಿಕ್ಕಿಲ್ಲ ಬಿಡು, ಇನ್ನೇನ್ ಮಾಡಕ್ಕಾಗದು? ಇನ್ನೇನ್ ಮಾಡಕ್ಕಾಯ್ತಿಲ್ಲ, ಇನ್ನೊಂದ್ಸಲ ಮಾಡ್ಬೇಡ. ನಿನ್ ತಮ್ಮನ ತಂಗಿನೇನ್ ಕಳ್ಸೋದೇನ್ ಬೇಡ. ಏನೋ ಒಂದು 15 ದಿವಸ ಇರ್ಸ್ಕೊ ಬತ್ತಿ ಇರ್ತೀನಿ ಅಂತ ಕರ್ಕೊ ಬಂದಿದ್ದಿ, ಇರ್ಸ್ಕೊ. ಏನಿಲ್ಲ ಇರೋದೇನೋ ನಿನ್ ತಮ್ಮನ ತಂಗಿನೇ ಉಣ್ಕೊಂಡು ಓಡೋಯ್ಕಿಲ್ಲ ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.